ಮೊನ್ನೆ ಮಾತು ಪುಕ್ಕಟ್ರು ಸೇರಾಗ್ಯಾವ ಸಕ ಧನಲಕ್ಷ್ಮಿಗೆ. ಅವ್ರ ಮನೆಗೆ ರಾತ್ರಿ ಅಡ್ಡಾಡಿದ್ರೆ ಎಲ್ಲಿ ಸೇರ್ ತೊಗೊಳಂತಾರ ಅಂತೇಳಿ ತಪ್ಪಿಸ್ಕೊಂಡ್ ಮಂದಿನೂ ಭಾಳ ಅದಾರ ನಮ್ಮ ಕಡೆ. ಈಗ ಅವ್ರು ಅಂತಾರೆ, ಇನ್ನೂ ತಪ್ಪು ಮಾಡಿದ್ವಿ, ನಮ್ಮ ಅಜ್ಜ ತಪ್ಪು ಮಾಡಿದ್ವಿ, ನಮ್ಮ ಅಪ್ಪ ತಪ್ಪು ಮಾಡಿದ್ವಿ, ನಾವು ಸೇರ್ ಹೋಗ್ಬೇಕಾಗಿತ್ತು ಅಂತ. ಈ ಕಷ್ಟದ ಕಾಲದಾಗ ಕಾರ್ಖಾನೆ ಪ್ರಾರಂಭ ಆಯಿತು. ವಿದ್ಯುತ್ ಉತ್ಪಾದನೆ ಘಟಕ ಇದ್ದಿಲ್ಲ. ಕೇಂದ್ರ ಸರ್ಕಾರದವರು ಏನಂದ್ರು, ಇಲ್ಲ ಕೇಂದ್ರ ವಿದ್ಯುತ್ ಉತ್ಪಾದನೆ ಘಟಕ ಹಾಕಿ ನಿಮ್ಗೆ ಮಂಜೂರು ಮಾಡ್ತೀವಿ ಮತ್ತು ಸಾಲನು ಮಂಜೂರು ಆಕತಿ. ಮತ್ತು ಅದಕ್ಕೆ ಮೂರು ಕೋಟಿ ರೂಪಾಯಿ ಸಾಲ ಕೊಡಿಸ್ಬೇಕಾದ್ರೆ ಮೊದಲೇ ಬರಗಾಲ, ಯಾರ ಕಡೆ ಇದ್ದಿಲ್ಲ. ಅದಕ್ಕೆ ಹಿಂಗಾಗಿ ಸಣ್ಣಾಗಿ ಕೂಡಿಸ್ಕೊತ ಒಂದು ಹಂತಕ್ಕೆ ತೊಗೊಂಬಂದ್ವಿ. ಆಮೇಲೆ ಇವು ಬದಲಾವಣೆ ಆದಮೇಲೆ ಇದು ಕೇಂದ್ರ ಸರ್ಕಾರದ ಒಂದು ಆದೇಶ ಬಂತು, ಇಲ್ಲ ಇದು ಬಾಡಿಗೆ ಕೊಟ್ರ ಅಂತಂದ್ರೆ ಅದು ಕಾರ್ಖಾನೆ ಸಹಕಾರಿ ಕ್ಷೇತ್ರದೊಳಗೆ ಕಾರ್ಖಾನೆ ನಡೀತಾವ, ಅಲ್ಲಿ ಭಾಳ ಹೆಗ್ಗಣಗಳು ಇರ್ತಾವೆ ಕಾರ್ಖಾನೆ ಒಳಗಂದ್ರೆ. ಏನೇನು ಖರೀದಿ ಮಾಡಿದೋಗಿ ಹೆಚ್ಚು ಖರ್ಚು ತೋರಿಸ್ಕ್ಯಾರೆ ಹೊಡ್ಕೊಳ್ಳುವಂಥ ಪರಿಸ್ಥಿತಿ ಐತಿ. ಈಗ ನೀವು ಯಜಮಾನ್ರೆ, ನೀವು ವಯಸ್ಸಾತಿದೆ, ಇನ್ನು ಭಾಳ ಅಂದ್ರೆ ಇನ್ನೂ ಒಂದು ವರ್ಷ ಎರಡು ವರ್ಷ ಐತಿ. ಮತ್ತು ನಮ್ಮ ಹತ್ತಿರ ಕೇಳ್ಯಾರ ಅವ್ರು. ನಾವು ಗೌಡ್ರು ಸೋತು ಹೋಗಿವ್ರಿ, ಇದು ಯಾರು ನಮ್ಗೆ ಬೆನ್ನು ಹತ್ತದಕ್ಕೆ ನಮ್ಮ ಮೂಲಿ ಕೂತೀವಿ ಸುಮ್ಮನೆ. ಯಾಕಂದ್ರೆ ಈ ಒಳ್ಳೆಯವ್ರ ಕಾಲಿಲ್ಲ, ದುಷ್ಟರಿಗೆ ಕಾಲ ಐತಿ. ಏನು ನಾವು ಅಲ್ಲಿ ತೊಗೊಂಡು ವ್ಯಾಪಾರಸ್ಥರೇನು ಅಲ್ಲಿ ತೊಗೊಂಡು ರೊಕ್ಕ ಹಾಕೋದು ಮತ್ತು ನಾಲ್ಕು ಪಟ್ಟು ತಿನ್ನೋರಿಗೆ ಅವಕಾಶ ಐತಿ, ನಮ್ಮಂಥ ರೈತರಿಗೆ ಇವತ್ತು ಅವಕಾಶ ಇಲ್ಲ ಅಂತ ನಾನು ಅವ್ರ ಮುಂದೆ ಹೇಳಿದ್ದೆ ನಾವು. ಆದ್ರೆ ಅವ್ರು ಮುಂದುವರೆದ್ರು ಮುಂದುವರೆದು ಒಟ್ಟು ಒಂದು ತಾಲೂಕಿಗೆ ಒಂದು ಒಳ್ಳೆಯ ಸಂದೇಶ ಕೊಡ್ಬೇಕಂತ ಹೋರಾಟ ಮಾಡಿದ್ರು ಅವರು. ಈಗ ಬ ಈಗ ನೋಡ್ರಿ, ಯಾವ್ದು ಎಷ್ಟು ಅನ್ಯಾಯ ಆಗೈತೆ ಅನ್ನೋದು ನಿಮ್ಗೆ ಗೊತ್ತೈತಿ. ಹೋದ ಸಲ ಸೇರ್ ಸರ್ಟಿಫಿಕೇಟ್ ಒಳ್ಳೇದು ರೀತಿಯಿಂದ ಸೇರ್ ಸರ್ಟಿಫಿಕೇಟ್ ಇದ್ದವು, ಅವನ್ನ ಯಾಕೆ ಬದಲಾವಣೆ ಮಾಡಬೇಕು? ಅದಕ್ಕೆ ಸುಮಾರು ಒಂದು ಏಳು ಲಕ್ಷ ರೂಪಾಯಿ ಖರ್ಚು ಹಾಕೋದು. ಇನ್ನೋವಾ ಗಾಡಿ ತೊಗೊಂಡು ತಮ್ಮ ಮನೆ ಮಂದಿನ ಅಡ್ಡಾಡ್ತಾರೆ, ಎಲ್ಲಿ ಗೋವಾಕ್ಕೆ ಹೋಗ್ತಾರ, ಮಂಗ್ಳೂರ್ಗೆ ಹೋಗ್ತಾರ, ಅದು ಕಾರ್ಖಾನೆ ಖರ್ಚು. ಸಕ್ಕರೆ ಕೊಡ್ತೀನಿ, ನಾ ಮಾಡೀನಿ, ನಾ ಕೊಟ್ಟಿನಿ, ಸಕ್ಕರೆ ಕೊಟ್ಟಿನಿ ಅಂತ ಹೇಳ್ತಾರೆ. ಅವ್ರ ಮನೆಯಿಂದ ಏನಾದ್ರು ಕೊಟ್ಟಾರ ಸಕ್ಕರೆ? ಅವರು ಷೇರುದಾರ ಸಂಗ್ರಹಣೆ ಮಾಡಿ ಕಾರ್ಖಾನೆ ಹ್ಞೂ
ಅವ್ನು ನೀವು ಮಾತಾಡ್ರಿ ಗೌಡ್ರ, ಅವ್ನು ಮಾತಾಡ್ರಿ. ನಿಮ್ಗೆ ಏನಾಯ್ತು ಅರ್ಥ ಮಾತಾಡ.
ಅದನ್ನು ಹೇಳ್ಬೇಕು ತಮ್ಮ. ಅದನ್ನು ಹೇಳಿದಾಗ ಬಂತು, ನಾ ಕೊಟ್ಟಿನಿ ನಾ ಕೊಟ್ಟಿನಿ ಅಂತಾರಲ್ಲ.
ಒಂದು ಚುನಾವಣೆ ನಿಮಿತ್ತವಾಗಿ ಎಲ್ಲ ನಮ್ಮ ಕ್ಯಾಂಡಿಡೇಟು, ನಮ್ಮ ಹಿರಿಯರು ಎಲ್ಲರೂ ನಮ್ಮ ಮಾಲ್ಯ ಮಂದಿ ಚುನಾವಣೆ ನಿಂತಿವು. ಎಲ್ಲರೂ ನಮ್ಮ ಸಹಕಾರ ಸಹಾಯ ಎಲ್ಲ ಕೇಳಕ್ಕೆ ಬಂದಾರ. ನಾವು ಅದಕ್ಕೆ ಒಟ್ಟು ಕೂಡಿ ಕ್ಯಾಸ ಎಲ್ಲರೂ ನಿಂತು ಸಾಹಿತ್ಯ ಮಾಡೋನು. ಮತ್ತು ಎಲ್ಲ ಇದು ಹಿಂಗೆ ಬಿಟ್ಕೊಂತ ದೇಶ ಇದಾಗೋಲ್ಲ ಅಂತೇಳಿ ನಾವು ಏಳೆಂಟು ಮಂದಿ, ಏಳೆಂಟು ಊರಾರು ಎಲ್ಲ ಇಡೀ ತಾಲೂಕಿನ ಮಂದಿ ನಾವು ಆಂಧ್ರಕ್ಕೆ ಹೋಗುವಾರ ಮಾತಾಡಕ್ಕೆ ಒಂದು ನಮಗೂ ಹಿರಿಯರೆಡ್ಡಿಯಾರು ಕಟ್ಟಿಸ್ಕೊಟ್ರ. ಅಲ್ಲಿ ಒಂದು ಪ್ಯಾ ಇದೈತೆ ನಮ್ಗೆ, ಅಲ್ಲೇ ಕೂಡ್ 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 ಕೂಡಿ ಅವ್ರ ಪ್ರಚಾರಕ್ಕೆ ಹೋಗುವಾರು, ನಾವು ಕೇಳಕ್ಕೆ ಹೋಗೋರು. ಅವ್ರ ಪ್ರಚಾರಕ್ಕೆ ಹೋಗುವಾರು, ನಾವು ಕೇಳಕ್ಕೆ ಹೋಗೋರು. ನಮ್ಮ ತಾಲೂಕಿನ್ಯಾಗ ಒಂದು ಮನೆಗೂ ಹೇಳಿಲ್ಲ ಅವ್ರ. ಓಟ್ ಹಾಕ್ರಿ ಅಂತಲೂ ಹೇಳಿಲ್ಲ, ಚುನಾವಣೆ ಬಂದೈತೆ ಅಂತಲೂ ಹೇಳಿಲ್ಲ, ಹೋಗ್ಯವಂತನೂ ಹೇಳಿಲ್ಲ. ಅವ್ರದ್ದು ಹಿರಿಯತನ ಹೆಂಗೋ ಏನೋ. ನಾವು ಮೂರು ಮೂರು ಸರಿ ಮೀಟಿಂಗ್ ಮಾಡಿದ್ವು. ಎಲ್ಲ ಇಡೀ ತಾಲೂಕಿನ ಮಂದಿ ಎಲ್ಲ ಕ ಎಲ್ಲರಿಗೆ ಫೋನ್ ಹಚ್ಚಾರ. ಒಬ್ಬೊಬ್ಬರಿಗೆ ಆಗಿಲ್ಲ, ಒಬ್ಬೊಬ್ಬರಿಗೆ ಅವರ ಹೊಕ್ಕಾರ ಮತ್ತು ಅಂತಾರು. ಮತ್ತು ನಮ್ಮ ಚೇರ್ಮನ್ರಿಗೆ ಆರಾಮಿದ್ದಿಲ್ಲ, ಎಲ್ಲರಿಗೂ ಒಂದೊಂದು ಫೋನ್ ಹಚ್ಚಿದ್ವು. ಹೀಗಾಗಿ ಕಡೆಗೂ ಮೀಟಿಂಗ್ ಕೂಡಿ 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 ಒಂದು ನಿರ್ಧಾರ ತೊಗೊಂಡಿವು.
ಹೆಂಗಿದು ನಾವು ಐದು ಕೊಡು ಆರು ಕೊಡು ಹಂಗಾತು ಹಿಂಗಾತು ಹಂಗೆ ನಡೀತು ಬಿಡ. ಮತ್ತು ಹನ್ನೆರಡು ಮಂದಿ ತಾಲೂಕಿನ ಮಂದಿ ಕೂಡ್ರೆ ಒಂದು ಚರ್ಚೆ ನಡೀತ್ರಿ. ನಡೆದ್ರು ಕೂಡ ಅದಕ್ಕೇನು ಬಗ್ಲಾರ್ದ ನಡಿಲಾರ್ದ ಮತ್ತೊಂದು ಎಂಟತ್ತು ದಿನ ಹೋತು, ಹದಿನೈದು ದಿನ ಹೋತು, ಇವ್ರು ಎಷ್ಟು ಅದಾರ ಅಂತೇಳಿ ತಿಳ್ಕೊಂಡು ನಮ್ಮನ್ನೆಲ್ಲ ತೂಕ ಮಾಡಿ ಇಟ್ಬಿಟ್ರು. ಈ ತೂಕಕ್ಕೆ ಇದು ಎಲ್ಲ ಮಂದಿ ಒಂದೊಂದು ಕೆಲ್ಸಕ್ಕೆ ಅಂಟ್ಕೊಂಬಂದಿದೆ. ಮುಂದೆ ಬಾಳೆ ತಮ್ಮ ಬಾಳೆ ಏನು ತಾವೇನು ನಮ್ಮದು ಏನು ನಮ್ಮ ಬಾಳೆ ಏನು ನಾವು ಹೊಂಟಿದ್ದೀವಿ. ಇದನ್ನು ತಲೆ ಕೆಡ್ಸ್ಕೊಂಡು ಬಾಳೆ ಹತ್ತಿಟ್ಟ ಇವನ್ ಕೈ ನೋಡೇ ಬಿಡೋನು, ನಮಗೂ ಮರ್ಯಾದಿಲ್ಲಂಗೆ ಆತಂತೇಳಿ ತಲೆ ಕೆಟ್ಟಂಗಾಗಿ ಅವ್ರು ಹಿಂದೆ ಏನೋ ಮಾಡ್ಯಾರ, ಹಿರಿಯರು ಮಾಡಿದ್ರೆ ಹಿರಿಯರೆಡ್ಡಿ ಅವ್ರು ಮಾಡಿಟ್ಟಾರ. ಮತ್ತು ಅದನ್ನೆಲ್ಲ ಸಕ್ಕರೆ ಸಿ ಎಮ್ಮು ಆತು, ಎಲ್ಲ ಆತು. ಮತ್ತು ಹಿಂಗೆ ನಡೀತಿ ಸಕ್ರೆನೂ ಕೊಟ್ಟರು, ಎಲ್ಲ ನಡೆದಿತ್ತದ. ಮತ್ತು ಹೊರಮಳ್ಳಿ ನಮಗೂ ನಾವು ಅನ್ನಲ್ಲ, ಅದ್ರಾಗ ಅದ್ರಾಗ ಇದ್ದಾರ ನಾವು ಅನ್ನಲ್ಲ. ಅವ್ನು ನಾಲ್ಕು ಸಾವಿರನಾಗ ಇಲೆಕ್ಷನ್ ಮಾಡಿದೆವು, ಸಕ್ರೆನೂ ಕೊಟ್ಟಿವು, ನಾಲ್ಕು ಸಾವಿರ ರೂಪಾಯಿ ನಾಲ್ಕು ಸಾವಿರದಾಗ ಇಲೆಕ್ಷನ್ ಮಾಡಿದೆವು. ಆಗು ನಾವು ಅದೇವು, ಈಗೂ ನಾವು ಅದೇವು. ಅದೇನೋ ಒಂದು ನಮ್ಮ ಭಿನ್ನಾಭಿಪ್ರಾಯ ಬಂದದ್ದು ಅವ್ರ ಅತ್ತ ಹೋದ್ರೆ ನಾವು ಇಲ್ಲಿ ಎಮ್ ಎಲ್ ಎಲೆಕ್ಷನ್ದಾಗ ಬಂದದ್ದು ನಮ್ಮ ನಿಜವಾಗಿ. ನಾವೇನು ಬರೋದಿಲ್ಲಪ್ಪ, ನಿಮ್ಮ ತಿಳಿದಲ್ಲಿ ನೀವು ಹೋರಿ, ನಮ್ಮ ನಾವು ಇರ್ತೇವೆ, ಐದೇ ಮಂದಿ ಇರಲಿ ಆರ ಮಂದಿ ಇರಲಿ ಅಂತೇಳಿ ನಾವು ಬಿ ಜೆ ಪಿಗೆ ಉಳ್ದೀವು. ಅವ್ರು ಎಲ್ಲೆಲ್ಲಿ ಅಡ್ಡಾಡಿದ್ರು ಏನೇನೋ ಮಾಡಿದ್ರು. ಈಗೂ ನಮಗೆ ಹೇಳಲಾರ್ದಂಗೆ ಕೇಳಲಾರ್ದಂಗೆ ಕೆಲಸ ತಮ್ಮದು ಪ್ರಚಾರ ನಡೆಸಿಬಿಟ್ರೆ. ಮತ್ತು ತಾಲೂಕ್ನಾಗ ಒಂದು ಫ್ಯಾಕ್ಟ್ರಿ ಐತೆ ಅಂದ್ರೆ ಜಡ್ ಪಿ ಭಾಗನಾಗ ನಾಲ್ಕು ಮಂದಿ ಕರ್ಕೊಂಡು ಇದು ಮಾಡಿದ್ದೆ ಅಂದ್ರೆ ನಿಮ್ಗೆ ಶಬಾಷ್ ಅಂತಿದ್ದೆವು. ಮತ್ತು ಇನ್ನು ಏನು ಮೀಟಿಂಗ್ ಇಲ್ಲ ಏನಿಲ್ಲ, ಮತ್ತೊಂದು ಊರಿಗೆ ನೀವು ಪ್ರಚಾರಕ್ಕೆ ಹೋಗ್ತೀವಿ ಅಂದ್ರೆ ನಿಂದ ಫ್ಯಾಕ್ಟ್ರಿ ಆದಂಗೆ ಆತಲ್ಲ ಅಂತ ನಾವು ಕೇಳಿದ್ವಿ ಬಿಡು. ಮತ್ತೆ ಕೇಳಿ ಇಂಥವೆಲ್ಲ ತೆಪ್ಪನ್ನು ಇಡ್ತೀರಪ್ಪ ನೀವು, ಏನೋ ಮ್ಯಾಗಿರ್ತಾವ ಅಂತ ಅಂದ್ರೆ ಅವ್ರು ಹಂಗೆ ತೆಪ್ಪ ಹಾಕೊಂತ ಹೋಗ್ತಾವ್ರಿ, ನಾವು ಎಲೆಕ್ಷನ್ ನಿಂತಾ ಇದ್ದೇವೆ ಅಂತ ಹೇಳಿದ್ವಿ ನಾವು. ಅದಕ್ಕೆ ನಮ್ಮ ನಮ್ಮ ಇದಕ್ಕೆ ನಮ್ಮ ಕಣ್ವಾಲಿಗೆ ನೀವೆಲ್ಲ ಅವನ ಚಿತ್ರ ನಂಬರು ಎಲ್ಲ ಪದ್ಧತಿ ಮಾಡಿ ಕೊಟ್ಟಾರ. ಅವನ್ನೆಲ್ಲಾನು ಇಲೆಕ್ಷನ್ ಮಾಡಿ ನೀವು ಒಟ್ಟು ಎಲ್ಲೆಲ್ಲಿ ನಿಮ್ಗೆ ಸಾಧ್ಯ ಆಕತಿ ನಿಮ್ಮ ಓಟ್ ಅಂತ ತಿಳ್ಕೊಂಡು ನೀವೇ ನಿಂತೀರಿ ಅಂತ ತಿಳ್ಕೊಂಡು ಮತ್ತೆಲ್ಲ ಕಡೆಯೂ ಹೇಳ್ಬೇಕು ನೀವು. ಯಾಕಂದ್ರೆ ಒಂದು ಕಡೆ ಅಲ್ಲಿ ಏನು ನಾಲ್ಕೈದು ಜಿಲ್ಲಾದಾಗ ಅದಾವು, ಎಲ್ಲ ಕಡೆ ಅಡ್ಡಾಡಬೇಕು ಆಗೋದಿಲ್ಲ. ಅವ್ರದ್ದೆಲ್ಲ ತಯಾರಿದ್ದದ್ದು ಈಗ ಒಮ್ಮೆ ಎರಡು ಸುತ್ತ ಅಡ್ಡಾಡಿಬಿಟ್ಟಾರ ಈಗ ಅವ್ರು. ನಮ್ಮದು ನಾವು ಏನೋ ದೇವ್ರು ಸರಿಯಾಗಿ ದೇವಿ ಆಶೀರ್ವಾದ ಮಾಡಿಲ್ಲ ಅಂದ್ರೆ ಒಟ್ಟರು ನಾವು ನೀವು ಹೇಳ್ದಂಗೆ ನಡ್ಕೊತೇವೆ. ಯಾಕಂದ್ರೆ ನಮಗೇನು ಆಸೆ ಇಲ್ಲ, ಅಲ್ಲಿ ಮಾಡ್ಬೇಕು ಅನ್ನೋದು ಇದ್ದಿದ್ದಿಲ್ಲ, ನೋಡ್ಬೇಕು ಅನ್ನೋದು ಇದ್ದಿಲ್ಲ. ಸರಿಯಾಗಿ ಸ್ಪಂದನ ಮಾಡೋದಕ್ಕೆ ಈ ಕೆಲಸ ಆಗೈತಿ. ಮತ್ತು ಹಿರರೆಡ್ಡಿ ಅವ್ರನ್ನ ಬಿಟ್ಟು ಅವರು ಪಾಪ ಅವ್ರೇನಿಲ್ಲ ಒಟ್ಟು ದಾದ ಮಾಡುವಂಗಿಲ್ಲ, ಅವ್ರದ್ದೇನು ಕಟ್ಟಿದಾರು ಇಲ್ಲ ಬಿಚ್ಚಿದಾರು ಇಲ್ಲ, ತಮ್ಮ ತಿಳ್ದಂಗೆ ಹೊಡ್ಯಾಕತ್ತಿ. ಇದೊಂದು ಒಟ್ಟು ಕೂಡಿ ಇದನ್ನೊಂದು ಹಂತಕ್ಕೆ ತರೋಣ ಅಂತೇಳಿ ಮಾತಾಡಿದ್ದು. ಏನೋ ನಮೋಜ್ ಮಾಡುವಾಗ ಮಸೀದ್ ಪಾಳಿ ಬಿತ್ತು ಅಂತಾರಲ್ಲ, ಹಂಗೆ ಬಿದ್ದತ್ ನಮ್ಗೆ. ನಾವೇ ನೀವು ಆಗಿದ್ದೇವು. ಸರಿಯಾಗಿ ಅದನ್ನು ಸ್ಪಂದನ ಮಾಡಿ ನೀವೆಲ್ಲರೂ ಓಟ್ ಹಾಕ್ಬೇಕು, ಗೆಲ್ಲಿಸಿ ತರ್ಬೇಕಂತೇಳಿ ನಿಮ್ಮೆಲ್ಲರಿಗೆ ಕೈ ಮುಗಿದು ಕೇಳ್ಕೊಂತೀವಿ.